Bigg Boss Kannada season ಹನ್ನೊಂದು ಆರಂಭವಾಗಿ ಆಗ್ಲೇ ಏಳೆಂಟು ದಿನಗಳೇ ಕಳೆದೋಯ್ತು. ಈ ಮೊದಲ ವಾರದಲ್ಲಿ ಆದ ಹೈಡ್ರಾಮಾ ನೋಡಿ ವೀಕ್ಷಕರೇ ದಂಗಾಗಿ ಹೋಗಿದ್ದಾರೆ. ಅದರಲ್ಲೂ lawyer jagadish ಅಕ್ಷರಶಃ ಮದ ಏರಿದ ಆನೆ ಥರ ಪುಂಡಾಟ ಮಾಡಿದ್ದಾರೆ. ಇವರ ಈ ಅವತಾರಕ್ಕೆ ಉಳಿದ ಕಂಟೆಸ್ಟೆಂಟ್ಗಳು ಸುಸ್ತ್ ಹೊಡೆದು ಹೋಗಿದ್ದಾರೆ. ಯಾವಾಗ kiccha ಬರ್ತಾರೋ, ಇವರಿಗೆ ಹೇಗೆ ಕ್ಲಾಸ್ ತಗೊಳ್ತಾರೋ ಅಂತ ಎಲ್ಲ ಕಿಚ್ಚನ ಪಂಚಾಯಿತಿಗೆ ಕಾಯ್ತಾ ಇದ್ರು. ಆದ್ರೆ ಕಳೆದ ಹತ್ತು ಸೀಸನ್ಗಳಿಂದ kiccha sudeep Big boss ಶೋನ ನಿರೂಪಕರಾಗಿದ್ದಾರೆ. ಈಗ ಹನ್ನೊಂದನೆಯ ಸೀಸನ್ದು ಕೂಡ ನಿರೂಪಕರಾಗಿ ಮುಂದುವರಿತಿದ್ದಾರೆ. ಬೇರೆ ಬೇರೆ ಭಾಷೆಗಳಲ್ಲಿ ಬೇರೆ ಬೇರೆ ನಿರೂಪಕರು ಬದಲಾಗಿದ್ದಾರೆ. ಆದ್ರೆ ಕನ್ನಡದಲ್ಲಿ ಸುದೀಪ್ ಮಾತ್ರ. ಅವರನ್ನ ಬಿಟ್ಟು ಬೇರೆ ಯಾರಾದ್ರೂ Big boss ನಿರೂಪಣೆ ಮಾಡೋದನ್ನೂ ಊಹಿಸ್ಕೊಳ್ಳೋದು ಸಹ ಕನ್ನಡಿಗರಿಗೆ ಕಷ್ಟ. ಅಷ್ಟು ಅದ್ಭುತವಾಗಿ ಅವರು ಶೋನ ನಿರೂಪಣೆ ಮಾಡ್ತಾ ಬಂದಿದ್ದಾರೆ. ಸುದೀಪ್ ತಾವ್ಯಾಕೆ ಅತ್ಯದ್ಭುತ Big boss ನಿರೂಪಕ ಅನ್ನೋದನ್ನ ಮತ್ತೊಮ್ಮೆ ತೋರಿಸ್ಕೊಟ್ಟಿದ್ದಾರೆ. lawyer jagadish ಹೊರಗೆಲ್ಲ, ಸಾಮಾಜಿಕ ಜಾಲತಾಣದಲ್ಲೆಲ್ಲ ಪೊಲೀಸರಿಗೆ, ರಾಜಕಾರಣಿಗಳಿಗೆ ಏಕವಚನದಲ್ಲೇ ಮಾತನಾಡ್ತಾ ಬೆದರಿಕೆ ರೀತಿಯ ಮಾತುಗಳನ್ನಾಡ್ತಲೇ ಜನಪ್ರಿಯರಾಗಿದ್ದವರು. ಇದೀಗ ಬಿಗ್ ಬಾಸ್ಗೆ ಹೋದಾಗ್ಲೂ ಸಹ ಅದನ್ನೇ ಮುಂದುವರಿಸಿ ಬಿಗ್ ಬಾಸ್ಗೆ ಬೆದರಿಕೆ ಹಾಕಿದ್ರು. ನನ್ನನ್ನ ಎದುರು ಹಾಕೊಂಡು Big boss ನಡೆಸ್ತೀರಾ? Big boss ಡೋರ್ ಒಡೆದು ಹಾಕ್ತೀನಿ, Big boss ಮೇಲೆ ಕೇಸ್ ಹಾಕ್ತೀನಿ ಅಂತೆಲ್ಲ ಬೆದರಿಕೆ ಹಾಕಿದ್ರು. ಶೋ ನಡ್ಸೋದಕ್ಕೆ ಬರೋದಿಲ್ಲ ಅಂತೆಲ್ಲ ಹೇಳಿದ್ರು. ಸುದೀಪ್ ಜಗದೀಶ್ ಅವರನ್ನ ಹೇಗೆ ಹ್ಯಾಂಡ್ಲ್ ಮಾಡ್ತಾರೆ ಅನ್ನೋ ಕುತೂಹಲ ಇತ್ತು. ಆದ್ರೆ ಸುದೀಪ್ ನೀರು ಕುಡಿದಷ್ಟೇ ಸಲೀಸಾಗಿ ಜಗದೀಶ್ ಅವರನ್ನ ಹ್ಯಾಂಡ್ಲ್ ಮಾಡಿದ್ರು. ಮಾತ್ರವಲ್ಲದೆ ಅವರಿಂದ ನಾನು ತಪ್ಪು ಮಾಡಿದ್ದೀನಿ, ಕ್ಷಮಿಸಿ ಅಂತ ಕೇಳೋ ಥರ ಮಾಡಿದ್ರು. ಜಗದೀಶ್ ಅವರು ಬಿಗ್ ಬಾಸ್ಗೆ ಬೆದರಿಕೆ ಹಾಕಿದ ವಿಷಯದ ಬಗ್ಗೆ ಮಾತನಾಡಿದ ಸುದೀಪ್, ನೀವು ಬೆದರಿಕೆ ಹಾಕಿದ್ರೆ ಅದು ವಿಶೇಷ ಅನ್ನಿಸ್ಲಿಲ್ಲ. Big boss ಮನೆಯಲ್ಲಿ ಸಾಕಷ್ಟು ತಮಾಷೆ ನಡೀತಿರುತ್ತೆ. ನೀವು ಬೆದರಿಕೆ ಹಾಕಿದ್ದು ಸಹ ಜೋಕ್ ಮಾತ್ರ. ನಾನು ಆ ದೃಶ್ಯವನ್ನ ನೋಡಿದಾಗ ಬಿದ್ದು ಬಿದ್ದು ನಕ್ಕೆ ಅಂತ ಪರೋಕ್ಷವಾಗಿ ಟಾಂಗ್ ಕೊಟ್ರು ಸುದೀಪ್. ಮಾತು ಮುಂದುವರಿಸಿ, Big boss ಶೋ ಅದ್ಭುತವಾದ ಶೋ, ಒಳ್ಳೆಯ ವೇದಿಕೆ. ಈ ವೇದಿಕೆಯಿಂದ ಸಾಕಷ್ಟು ಜನರ ಜೀವನ ಬದಲಾಗಿದೆ. ಆದ್ರೆ ಇದನ್ನ ಮಣ್ಣು ಮಾಡಿಬಿಡ್ತೀನಿ ಅಂದ್ರೆ ನಿಮ್ಮಪ್ಪನಾಣೆ ಸಾಧ್ಯವಿಲ್ಲ ಅಂತ ಖಡಕ್ಕಾಗಿ ಹೇಳಿದ್ದಾರೆ kiccha. ವಾರದ ಮಧ್ಯದಲ್ಲಿ ಅಷ್ಟೆಲ್ಲ ಅಬ್ಬರಿಸಿದ್ದ ಜಗದೀಶ್ ಅವರು ಕಿಚ್ಚನ ಪ್ರತಿ ಮಾತನ್ನ ಸಾವಧಾನದಿಂದ ಕೇಳಿಸ್ಕೊಂಡ್ರು. ಮಾತ್ರವಲ್ಲದೆ ಕಿಚ್ಚನ ಮಾತಿಗೆ ಸ್ವತಃ ಅವರೇ ಚಪ್ಪಾಳೆ ಹೊಡೆದ್ರು. ಬಳಿಕ ಹೌದು, ನಾನ್ ಮಾಡಿದ್ದು ತಪ್ಪು, ನಾನ್ ಹಾಗ್ ಮಾಡ್ಬಾರ್ದಿತ್ತು, ನನ್ನನ್ನ ಕ್ಷಮಿಸಿ ಅಂತ ಸಹ ಕ್ಷಮೆ ಕೇಳಿದ್ರು. ಕಿಚ್ಚನ ಸ್ಪೆಷಲ್ ಕ್ಲಾಸ್ನಿಂದ lawyer jagadish ಫುಲ್ ಥಂಡ ಹೊಡೆದಿದ್ರು. ವಾರ ಪೂರ್ತಿ ಅಬ್ಬರಿಸಿದ್ದ ಮಿಸ್ಟರ್ ಜಗದೀಶ್ ಕಿಚ್ಚನ ಮುಂದೆ ಅಕ್ಷರಶಃ ಇಲಿಯಂತೆ ಕೂತಿದ್ರು. ಕಿಚ್ಚನ ಈ ಕ್ಲಾಸ್ನಿಂದ lawyer jagadish ಬದಲಾಗ್ತಾರಾ ಇಲ್ಲ ಅದೇ ವರಸೆಯನ್ನ ಮುಂದುವರ್ಸ್ಕೊಂಡು ಹೋಗ್ತಾರಾ ನೋಡ್ಬೇಕು. kiccha ಪಂಚಾಯಿತಿ ಮುಗಿಸೋವಷ್ಟರಲ್ಲಿ ಭವ್ಯ, ಗೌತಮಿ ಹಾಗೂ ಮಾನಸ ಅವರನ್ನ ಸೇವ್ ಮಾಡಿದ್ರು. ಈಗ ಎಲ್ಲರ ಕುತೂಹಲದ ಪ್ರಶ್ನೆ, ಈ ವಾರದಲ್ಲಿ ಔಟ್ ಆಗೋ ಕಂಟೆಸ್ಟೆಂಟ್ ಯಾರು?
Big boss ಮನೆಯಿಂದ ಕಂಟೆಸ್ಟೆಂಟ್ ಯಮುನಾ ಶ್ರೀನಿಧಿ ಔಟ್ ಆಗಿದ್ದಾರೆ. Big boss ಮನೆಗೆ ಎಂಟ್ರಿ ಆಗಿದ್ದ ಮೊದಲ ದಿನದಿಂದಲೇ ಕಂಟೆಸ್ಟೆಂಟ್ ಯಮುನಾ ಅವರು ಎಲ್ಲರ ಗಮನ ಸೆಳೆದಿದ್ರು. ಎಲ್ಲರಿಗೂ ಖಡಕ್ ಆಗಿ ಠಕ್ಕರ್ ಕೊಟ್ಟಿದ್ರು. ಆದ್ರೆ ಈಗ ಅವರು ಔಟ್ ಆಗಿರೋದನ್ನ ನೋಡ್ತಿದ್ರೆ ಮುಂದಿನ ದಿನಗಳಲ್ಲಿ Big boss ಮನೆಯ ಆಟ ಇನ್ನಷ್ಟು ಟ್ವಿಸ್ಟ್ನಿಂದ ಕೂಡಿದ್ದು ಇಂಟ್ರೆಸ್ಟಿಂಗ್ ಆಗಿರಲಿದೆ ಅನ್ನೋದಂತೂ ಕನ್ಫರ್ಮ್. lawyer jagadish ಅವರಿಗೆ kiccha sudeep ಅವರು ಉತ್ತರ ಕೊಟ್ಟಿದ್ರ ಬಗ್ಗೆ ನಿಮಗೇನನ್ನಿಸ್ತು ಅನ್ನೋದನ್ನ ಕಾಮೆಂಟ್ ಮೂಲಕ ನಮಗೆ ತಿಳಿಸೋದಕ್ಕೆ ಮರಿಬೇಡಿ. ನಮಸ್ಕಾರ.